ಸಾಗಿ ಬರುತ್ತಿದೆ ಹಾಡು, ಸಾಲು ಮರದ ನೆರಳಿಂದ ಸಾಗಿ ಬರುತ್ತಿದೆ ಹಾಡು.
ಸ್ನೇಹಿತರೆ ನಮಸ್ಕಾರ. ಇಂದು ನಾವು ತುಂಬ ದುಃಖ ಪಡುವಂಥ ದಿನ ಆಗಿದೆ. ಕಾರಣ, ವೃಕ್ಷ ಮಾತೆ, ಅರಣ್ಯ ವಿಶ್ವಕೋಶ ಎಂದೆನಿಸಿಕೊಂಡಿದ್ದ ಕೇಂದ್ರ ಸರ್ಕಾರದ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತೆ ತುಳಸಿ ಗೌಡ ಅವರು ಈ ದಿನ ಸಂಜೆ ನಿಧನರಾಗಿದ್ದಾರೆ. ಅವರಿಗೆ ಸುಮಾರು ಎಂಬತ್ತು ವರ್ಷ ವಯಸ್ಸಾಗಿತ್ತು. ಅವರು ಅಂಕೋಲ ತಾಲೂಕಿನ ಹೊನ್ನಳ್ಳಿ ಎಂಬ ಹಳ್ಳಿಯಲ್ಲಿ ಅನಾರೋಗ್ಯ ಕಾರಣದಿಂದ ಇಂದು ನಿಧನರಾಗಿದ್ದಾರೆ. ಅವರ ನಿಧನಕ್ಕೆ ಬರ್ಡ್ಸ್ ಪ್ಲಾನೆಟ್ ಕರ್ನಾಟಕ ವತಿಯಿಂದ ಹಾಗೂ ನಮ್ಮ ಅರಣ್ಯ ಇಲಾಖೆ ವತಿಯಿಂದ ತೀವ್ರ ಸಂತಾಪವನ್ನು ಸೂಚಿಸ್ತಾ ಅವ್ರ ಕುರಿತು ಒಂದೆರಡು ಮಾತುಗಳನ್ನು, ಮಾಹಿತಿಯನ್ನು ಹಂಚ್ಕೋಬೇಕು ಅಂಥೇಳಿ ಈ ವಿಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಕೈಯಲ್ಲೊಂದು ಮಡಕೆ ಹಿಡ್ಕೊಂಡು ಬರಿಗಾಲಲ್ಲೇ ಮನೆಯಿಂದ ಹೊರಡ್ತಿದ್ದ ಈ ತುಳಸಜ್ಜಿ ನೇರವಾಗಿ ನೀರಿರೋ ಜಾಗಕ್ಕೆ ಹೋಗ್ತಾರೆ. ಅಲ್ಲಿಂದ ಮಡಿಕೆಗೆ ಮಣ್ಣು ನೀರು ಸೇರಿಸಿ ಗಿಡ ನೆಡ್ತಾರೆ ಅಂಥೇಳಿ ಕನ್ನಡಪ್ರಭದಲ್ಲಿ ಇಂದು ಪ್ರಕಟವಾಗಿರ್ತಕ್ಕಂತಹ ಲೇಖನ ನೋಡಿ ನಿಜಕ್ಕೂ ಕಣ್ಣೀರು ಬಂತು ಸ್ನೇಹಿತರೆ. ಇವರು ತಮ್ಮಿಡೀ ಜೀವನವನ್ನು ಪರಿಸರ, ಪ್ರಕೃತಿ, ಗಿಡ ಮರಗಳಿಗಾಗಿಯೇ ಮುಡಿಪಾಗಿಟ್ಟಿದ್ದರು. ಹಾಲಕ್ಕಿ ಸಮುದಾಯದ ತುಳಸಿ ಅಜ್ಜಿ ಜಾನಪದ ಕಲಾವಿದೆ ಕೂಡ ಆಗಿದ್ದರು. ಇಂದಿನ ಮಕ್ಕಳಿಗೆ, ಯುವ ಪೀಳಿಗೆಗೆ ಪರಿಸರ ಶಿಕ್ಷಣವನ್ನು ನೀಡುವಲ್ಲಿ ಮಾದರಿಯಾಗಿದ್ದರು. ತನ್ನ ಜೀವಿತಾವಧಿಯನ್ನು ಗಿಡ ಮರ ಬೆಳೆಸುವಲ್ಲಿಯೇ ಕಳೆದಿರ್ತಕ್ಕಂತಹ ಇವರು ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಈ ಕೆಲಸವನ್ನು ದಿನನಿತ್ಯ ನೋಡ್ಕೋತಿದ್ರು, ಮಾಡ್ತಿದ್ರು. ಇವರು ಮತ್ತಿಘಟ್ಟ ನರ್ಸರಿಯಲ್ಲಿ ಸೇವೆ ಸಲ್ಲಿಸಿ ನಿವೃತ್ತಿಯಾಗಿದ್ದರೂ ಸಹ ಈಗಲೂ ಅಲ್ಲಿಗೆ ಹೋಗಿ ಅಲ್ಲಿಗೆ ಬಂದಿರತಕ್ಕಂತಹ ಜನರಿಗೆ ತರಬೇತಿ ಹಾಗೂ ಮಾರ್ಗದರ್ಶನವನ್ನು ನೀಡ್ತಾ ಇದ್ರು. ಇವರ ಬಾಲ್ಯವನ್ನು ಕಣ್ಣಾಡಿಸಿ ಬರೋದಾದರೆ, ಹಾಲಕ್ಕಿ ಕುಟುಂಬದಲ್ಲಿ ನಾರಾಯಣ ಮತ್ತು ನೀಲಿ ದಂಪತಿಗೆ ಹುಟ್ಟತಕ್ಕಂತಹ ಇವರು ಕೇವಲ ಎರಡು ವರ್ಷ ಇದ್ದಾಗ ತಂದೆ ನಾರಾಯಣ ಅವರು ತೀರ್ಕೊಳ್ತಾರೆ. ಬಡತನ, ಯಾವುದೇ ಔಪಚಾರಿಕ ಶಿಕ್ಷಣ ಸಿಗೋದಿಲ್ಲ ಇವರಿಗೆ. ದಿನಗೂಲಿ ಕೆಲಸ ಕಾರ್ಯ ಮಾಡ್ತಿದ್ದ ತಾಯಿಯೊಂದಿಗೆ ಕೆಲಸಕ್ಕೆ ಹೋಗ್ತಾರೆ. ತುಳಸಿಗೌಡ ಅವರಿಗೆ ಗೋವಿಂದೇಗೌಡ ಅನ್ನೋರ ಜೊತೆಗೆ ಮದುವೆ ಆಗುತ್ತೆ. ಆದರೆ ಗಂಡ ಕೆಲವೇ ವರ್ಷಗಳಲ್ಲಿ ತೀರು ಹೋಗ್ತಾರೆ. ಆದರೆ ಈ ಎಲ್ಲ ಘಟನೆಗಳನ್ನು ಮೆಟ್ಟಿ ನಿಂತು ಇಡೀ ರಾಷ್ಟ್ರವೇ ಗುರುತಿಸುವಂತಹ ಮಾದರಿಯಾಗಿರುವಂತಹ ಜೀವನವನ್ನು ನಡೆಸ್ತಕ್ಕಂತಹ ಇವರು ಮಹಾತಾಯಿಯಾಗಿ, ವೃಕ್ಷ ಮಾತೆಯಾಗಿ ಇಂದು ನಮ್ಮನ್ನೆಲ್ಲ ಬಿಟ್ಟು ದೂರವಾಗಿದ್ದಾರೆ. ಜನಸಾಮಾನ್ಯರ ಜೊತೆಗೆ ನಮ್ಮ ಅರಣ್ಯ ಇಲಾಖೆಯ ಪ್ರತಿಯೊಬ್ಬ ಸಿಬ್ಬಂದಿಗಳೂ ಕೂಡ ಕಂಬನಿಯನ್ನು ಮಿಡಿತಿದ್ದಾರೆ. ಇನ್ನು ಮುಂದುವರಿದು ಹೇಳೋದಾದರೆ, ದಿನಂಪ್ರತಿ ಕಟ್ಟಿಗೆ ತರುತ್ತಿದ್ದ ಕಾಯಕವನ್ನು ಮಾಡ್ತಿದ್ರು ತುಳಸಿಗೌಡ ಅವರು. ಜೊತೆಗೆ ನಮ್ಮ ಅರಣ್ಯ ಇಲಾಖೆ ನರ್ಸರಿಗೆ ಕಾಡಿನ ಬೀಜಗಳನ್ನು ಸಂಗ್ರಹಿಸಿ ಕೊಡ್ತಿದ್ರು. ತುಂಬ ಕಡಿಮೆ ಕೂಲಿಗೆ ಈ ಕೆಲಸ ಮಾಡ್ತಿದ್ದ ತುಳಸಿಗೌಡ ಅವರಿಗೆ, ಈ ಕಡಿಮೆ ಕೂಲಿ ಕೆಲಸ ಮಾಡೋ ಕೈಯಲ್ಲಿ ನಿನಗೆ ಯಾಕೆ ಅಂತ ಊರಿನವರು ಹೇಳಿದರೆ, ಅದು ತಲೆ ಕೆಡಿಸ್ಕೋತಾ ಇರಲಿಲ್ಲ. ಪರಿಸರ ಕಾಳಜಿಯಿಂದ ಈ ಕೆಲಸವನ್ನು ಮಾತ್ರ ನಿಲ್ಲಿಸದೆ ಮುಂದುವರಿಸ್ಕೊಂಡ್ಬಂತು ತುಳಸಿ ಅಮ್ಮ. ಆಗಿನ ಮಾದರಿ ಅರಣ್ಯಾಧಿಕಾರಿ, ನಾನು ಕೂಡ ಎಂಟು ಒಂಬತ್ತನೇ ತರಗತಿಯ ಒಂದು ಪಾಠದಲ್ಲಿ ನನ್ನ ಮೆಚ್ಚಿನ ಕನ್ನಡ ಶಿಕ್ಷಕಿಯಾಗಿರ್ತಕ್ಕಂತಹ ಲಕ್ಷ್ಮೀ ಮೇಡಮ್ ಅವರ ಬಾಯಲ್ಲಿ ಕೇಳಿದ್ದ ಅರಣ್ಯಾಧಿಕಾರಿ ಆ ನ ಯಲ್ಲಪ್ಪ ರೆಡ್ಡಿ ಸಾಹೇಬರು ಈಕೆಗೆ ಮಾಸ್ತಿಕಟ್ಟ ವಲಯದಲ್ಲಿ ಒಂದು ನರ್ಸರಿಯಲ್ಲಿ ಗಿಡಗಳನ್ನು ನೋಡಿಕೊಳ್ಳುವಂತಹ ಕೆಲಸವನ್ನು ಕೊಡಿಸ್ತಾರಂತೆ. ಅಂದಿನಿಂದ ನಿವೃತ್ತಿಯ ತನಕವೂ ಕೂಡ ಅದೇ ಕೆಲಸವನ್ನು ನಿಷ್ಠೆಯಿಂದ ಮಾಡಿದ ಶ್ರಮಜೀವಿ ಈಕೆ. ಹೀಗೆ ನರ್ಸರಿಯಲ್ಲಿ ಇವರು ಬೆಳೆಸಿದ ಗಿಡಗಳನ್ನು ಹೊನ್ನಾಳಿ, ಮಾಸ್ತಿಕಟ್ಟ, ಹೊಲಿಗೆ, ಕಲ್ಲೇಶ್ವರ, ಸಿರ್ಗುಂಜಿ ಹೀಗೆ ಎಲ್ಲೆಲ್ಲಿ ಖಾಲಿ ಭೂಮಿ ಇದೆಯೋ ಅಲ್ಲೆಲ್ಲ ನಮ್ಮ ಅರಣ್ಯ ಇಲಾಖೆ ನಡೆಸುತ್ತೆ. ಇಂದು ಅವೆಲ್ಲ ಸೇರಿ ಮೂವತ್ತು ಸಾವಿರಕ್ಕೂ ಅಧಿಕ ಮರಗಳಾಗಿದ್ದಾವಂತೆ. ಜೊತೆಗೆ ತಾನು ಬೆಳೆಸಿದ ಗಿಡಗಳನ್ನು ಹೊನ್ನಳ್ಳಿಯಲ್ಲಿ ಹಾಗೆ ಸರ್ಕಾರಿ ಕಚೇರಿಗಳಲ್ಲಿ, ಶಾಲಾ ಮನೆಗಳಲ್ಲಿ, ರಸ್ತೆ ಪಕ್ಕದಲ್ಲಿ ನೆಡಲು ಶುರು ಮಾಡ್ತಾರೆ ಈ ತುಳಸಿಗೌಡ ಅವರು. ಒಂದೊಂದು ವರ್ಷಕ್ಕೆ ಸುಮಾರು ಮೂವತ್ತು ಸಾವಿರ ಗಿಡಗಳನ್ನು ನೆಡ್ತಾರೆ ತುಳಸಿಗೌಡ ಅವರು. ಅಬ್ಬಬ್ಬ, ಈಕೆ ದೇವತೆನೇ, ವೃಕ್ಷ ಮಾತೆನೇ ಸರಿ. ಸರಿಯಾಗಿ ತರಬೇತಿ ಪಡೆದ ನುರಿತ ಅಧಿಕಾರಿಗಳೇ ಸರಿಯಾಗಿ ಯಾವ ಮರ ಯಾವಾಗ ಹೂ ಬಿಡುತ್ತೆ, ಹಣ್ಣು ಬಿಡುತ್ತೆ, ಅದರ ಹೆಸರೇನು, ತೊಗಟೆಗಳನ್ನು ಗುರುತಿಸೋದು, ಇವನ್ನೆಲ್ಲ ಕೇಳಿದ್ರೆ ತಬ್ಬಿಬ್ಬಾಗುವಂತಹ ಪರಿಸ್ಥಿತಿನಲ್ಲಿ ತುಳಸಿಗೌಡ ಅವರಿಗೆ ಕೇಳಿದರೆ ನೀಟಾಗಿ ವಿವರಿಸ್ತಾ ಇದ್ರಂತೆ. ನಿಜಕ್ಕೂ ಅರಣ್ಯ ವಿಶ್ವಕೋಶವೇ ಸರಿ ಈ ತುಳಸಿಗೌಡ ಅವರು. ತುಳಸಿಗೌಡ ಅವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಸೇರಿದಂತೆ ಹಲವಾರು ಸನ್ಮಾನಗಳು ಸಿಕ್ಕಿವೆ. ಮೂವತ್ತೈದು ವರ್ಷಗಳ ಕಾಲ ಮತ್ತಿಘಟ್ಟ ಅರಣ್ಯ ನರ್ಸರಿಯಲ್ಲಿ ಸೇವೆ ಮಾಡಿ ನಿವೃತ್ತರಾಗಿರ್ತಕ್ಕಂಥ ಇವರು ಈಗಲೂ ಕೂಡ ಅಲ್ಲಿಗೆ ಹೋಗಿ ಯುವಕರಿಗೆ ಹಾಗೆಯೇ ಮಾರ್ಗದರ್ಶನ ಬಯಸೋರಿಗೆ ಮಾರ್ಗದರ್ಶನ ನೀಡ್ತಾರೆ. ತುಳಸಿಗೌಡ ಅವರಿಗೆ ಇಂದಿರಾ ಪ್ರಿಯದರ್ಶಿನಿ ವೃಕ್ಷಮಿತ್ರ ಪ್ರಶಸ್ತಿ ಕೂಡ ಬಂದಿತ್ತು. ಅವರಿಗೆ ಆ ಪ್ರಶಸ್ತಿನ ನೀಡಲೇಬೇಕು ಅಂಥೇಳಿ ಹಿರಿಯ ಪರಿಸರವಾದಿ ಅರಣ್ಯಾಧಿಕಾರಿಯಾಗಿರ್ತಕ್ಕಂತಹ ಆನಾ ಯಲ್ಲಪ್ಪ ರೆಡ್ಡಿಯವರು ಒತ್ತಾಯಿಸಿದ್ರಿಂದ ಸಾವಿರದ ಒಂಬೈನೂರ ಎಂಬತ್ತಾರು ಎಂಬತ್ತೇಳರಲ್ಲಿ ಅಂದಿನ ಪ್ರಧಾನಿಯಾಗಿರ್ತಕ್ಕಂತಹ ರಾಜೀವ್ ಗಾಂಧಿ ಅವರಿಂದ ಈ ಪ್ರಶಸ್ತಿ ಸಿಕ್ಕಿತ್ತು. ಸ್ನೇಹಿತರೆ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಐವತ್ತು ಸಾವಿರಕ್ಕೂ ಹೆಚ್ಚು ಎಕರೆ ಪ್ರದೇಶದಲ್ಲಿ ಹಸಿರೀಕರಣ ಆಗಿದೆ ಅಂತ ಹೇಳಿದ್ರೆ ಮಾನ್ಯ ಶ್ರೀ ಯಲ್ಲಪ್ಪ ರೆಡ್ಡಿಯವರಂತಹ ಅನೇಕ ಅಧಿಕಾರಿಗಳು ಜೊತೆಗೆ ಸು ತುಳಸಿ ಗೌಡ ಅಂತಹ ಅನೇಕ ನಿಸ್ವಾರ್ಥ ಸೇವಾ ಜೀವಿಗಳಿಂದ ಸಾಧ್ಯ ಆಗಿದೆ. ವೃಕ್ಷಮಾತೆ ತುಳಸಿ ಗೌಡ ಅವರಿಗೆ ಇತ್ತೀಚೆಗೆ ಪದ್ಮಶ್ರೀ ಪ್ರಶಸ್ತಿ ಕೂಡ ಸಿಗುತ್ತೆ. ನಂತರ ಅವರು ತಮ್ಮ ಕುಟುಂಬ ಸಮೇತ ಮಂಗಳೂರಿಗೆ ಹೋಗಿ ಅಲ್ಲಿ ಶ್ರೀ ಹಾಜಬ್ಬ ಅವರು ನಿರ್ಮಿಸಿದಂತಹ ಸರ್ಕಾರಿ ಶಾಲೆಯ ಅಭಿವೃದ್ಧಿಗೆ ದೇಣಿಗೆಯನ್ನು ನೀಡ್ತಾರೆ ಅಂಥೇಳಿ ದ ಹಿಂದೂ ಪತ್ರಿಕೆಯಲ್ಲಿ ವರದಿಯಾಗಿದೆ. ಸ್ನೇಹಿತರೆ, ಇವರಿಗೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಧಾರವಾಡ ಕೃಷಿ ವಿಶ್ವವಿದ್ಯಾಲಯ ಗೌರವ ಡಾಕ್ಟರೇಟ್ ಪದವಿಯನ್ನು ನೀಡಿ ಗೌರವಿಸಿತ್ತು.
ಇಷ್ಟೆಲ್ಲ ಸಾಧನೆ ಮಾಡಿದ ಶ್ರಮಜೀವಿ ತುಳಸಿಗೌಡ ಅವರು ನಮ್ಮೆಲ್ಲರನ್ನ ಇಂದು ಅಗಲಿದ್ದಾರೆ. ಅವರ ನೆನಪಲ್ಲಿ, ಅವರು ನಡೆದಿರುವಂತಹ ಹಾದಿಯಲ್ಲಿ ನಾವು ಕೂಡ ಸಾಗೋಣ, ಪರಿಸರ ಸಂರಕ್ಷಣೆಯನ್ನು ಮಾಡೋಣ ಅಂತ ಹೇಳ್ತಾ, ವೃಕ್ಷಮಾತೆ ತುಳಸಿಗೌಡ ಅವರ ನಿಸ್ವಾರ್ಥ ಸೇವೆ ನಮಗೆಲ್ಲ ಮಾದರಿಯಾಗಿದೆ ಅಂತ ಹೇಳ್ತಾ, ಅವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಸಾಗಿ ಬರುತ್ತಿದೆ ಹಾಡು, ಸಾಲು ಮರದ ನೆರಳಿಂದ ಸಾಗಿ ಬರುತ್ತಿದೆ ಹಾಡು. ಜಾತಿ ಮತಗಳ ಭೇದವಿಲ್ಲದೆ ಒಕ್ಕಲಿನ.